ನಾನು ಬಂದೆ, ಇಲ್ಲಿ ಬಂದು ನನ್ನ ನಾನು ನೋಡಿದೆ. ಫಸ್ಟ್ ಬಂದು ಇಲ್ಲಿ ಹ್ಯಾಂಡ್ ಕ್ಯಾಶ್ ಮಾಡೋದು ಬ್ಯಾಂಕ್ನವ್ರು ಕೇಳಿದೆ, ಸರ್ ಮಿಷಿನ್ ತಂದಿದ್ದೀರಾ, ಇದು ಮಾಡಿ ಕೈಲಿ ಇದು ಮಾಡಿ ಮಿಷಿನ್ಗೆ ಹಾಕಿ ಅಂತ ಅಂದೆ. ಇಲ್ಲ ಸರ್, ಹಂಗೆ ಆಗಲ್ಲ, ನಾನು ಮಿಷಿನ್ಗೆ ಹಾಕೋಕ್ಕಾಗಲ್ಲ ಅಂತ ಹೇಳಿದ್ರು ಅವರು. ಮಿಷಿನ್ಗೆ ಹಾಕ ಆಮೇಲೆ ನಾನು ಸ್ವಲ್ಪ ಹೊತ್ತು ಆಮೇಲೆ ಇ ಒ ಇದು ಮಾಡಿದ್ರು, ಜಗದೀಶ್ ಗೌಡ್ರು, ಸರ್ ಅವ್ರು ಕಾಫಿ ಕುಡಿ ಇದು ಮಾಡಿ ಅಂತ ನನಗೆ ಇದು ಮಾಡೋಕೆ ನೋಡಿದ್ರು. ನಾನು ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ತಾಳು ಏನು ಮಾಡ್ತಾರೆ ಅಂತ ನೋಡಿದೆ. ಆಮೇಲೆ ತಿರ್ಗಿ ಮತ್ತೆ ಬಂದೆ. ಮತ್ತೆ ಬಂದಾಗ ಅಲ್ಲೆಲ್ಲ ಐನೂರು ಐನೂರು ರೂಪಾಯಿದು ಬಂಡ್ಲು ತೊಗೊಂಡೋಗೋದು, ಆಫೀಸ್ ರೂಮ್ಗೆ ಇಕ್ಕೋದು, ಆ ಥರ ಮಾಡ್ತಿದ್ದೆ. ನಾನು ನನ್ಗೆ ಗೊತ್ತಾದ್ಮೇಲೆ ನಾನು ಇವ್ರಿಗೆ ಫೋನ್ ಮಾಡಿ ಹಿಂಗೆ ಅವ್ಯವಹಾರ ನಡೀತಾ ಇದೆ, ಬಾ ಬೇಗ ಒಂಚೂರು ಅಂತ ಫೋನ್ ಮಾಡಿ ಕರೆಸಿ ನಾವು ಆಮೇಲೆ ತನಿಖೆ ಇದು ಮಾಡಿದ್ರೆ ನಮ್ಗೆ ಏನೋ ಫುಟೇಜ್ ತೋರಿಸಿ ಅಂದರೆ ಸಾಯಂಕಾಲವರೆಗೂ ಕಾಯ್ದು ತೋರಿಸ್ಲಿಲ್ಲ.
ಯಾರ್ಯಾರು ತಗೊಂಡೋಗಿ ಮಡಗ್ತಿದ್ರು ಸರ್ ಇದನ್ನ?
ಇವ ಜಗದೀಶ್ ಗೌಡ್ರು
ಅವ್ರೊಬ್ರೇನಾ, ಅವ್ರ ಜೊತೆ ಯಾರು?
ಇವಾಗ ಜಗದೀಶ್ ಗೌಡ್ರು ಮತ್ತೆ ಅವ್ರ ಸಹಚರರು ಬೇರೆ ಕಡೆಯಿಂದ ಬಂದಿದ್ರು ಸರ್.
ಅವ್ರು ಅವ್ರಿಗೆಲ್ಲೇ ಕೊಡೋದು ಕ್ಯಾಶು ಬಂದಿದ್ದಾರೆ. ಅವ್ರು ಬಂದ
ಅವರು ಬೇರೆ ದೇವಸ್ಥಾನದಿಂದ ಎಲ್ಲ ಕರ್ಕೊಂಬರ್ತಾರೆ. ಆ ತನಿಖೆಯಲ್ಲಿ ಅದು ವಿಡಿಯೋ ಫೋಟೇಜ್ ಈಚೆ ಬಂದ್ರೆ ಸರ್ ಯಾರ್ಯಾರವ್ರೆ ಅಂತ ಬಯಲು ಬರುತ್ತೆ ಸರ್.
ಬಂದರೆ ಎಲ್ಲ ಎಲ್ಲ ಗೊತ್ತಾಗುತ್ತೆ.
ಅಲ್ಲ, ಇದು ಒಂದ್ಸರಿ ನಡೀತಿದೆ, ಮೊದಲೇ ನಡೀತಾ ಇದೆಯಾ ಇದು?
ಸರ್, ನಾನು ಎರಡು ವರ್ಷದಿಂದ ನಿಮ್ಮ ಮಾಧ್ಯಮದವರಿಗೆ ಕರೆಸಿ ವರದಿ ಮಾಡಿದ್ದೆ. ಅವೆಲ್ಲ ಮಾಧ್ಯಮ ವರದಿಗಳೆಲ್ಲ ನನ್ನ ಹತ್ರ ಇದೆ ಸರ್. ಫಸ್ಟಿಂದ ಇಲ್ಲಿ ಕ್ಯಾಮ್ರಾನೇ ಇರಲಿಲ್ಲ ಸರ್. ಈ ಜಾಗದಲ್ಲಿ ಎಣಿಕೆ ಮಾಡಬೇಡಿ ಅಂತ ಅಂದ್ಬಿಟ್ಟು ನಾನು ಅವತ್ತು ನಿಮ್ಮ ಮಾಧ್ಯಮದಲ್ಲೆಲ್ಲ ಕರೆಸಿ ವರದಿ ಮಾಡಿದ್ದೆ ಸರ್. ಆದ್ರೂ ಚಾಲೆಂಜ್ ಆಗಿ ತೊಗೊಂಡು ಇಲ್ಲೇ ಮಾಡ್ತಾರೆ ಸರ್ ಪ್ರತಿ ಸಲನೂ. ಇದರಿಂದ ಸರ್ ಹಿಂದೆಗಡೆ ಒಂದು ಟಬ್ ಹಂಗೇನೆ ಗಾಡಿಗೆ ತೊಗೊಂಡೋದ್ರು ಅನ್ನೋ ಒಂದು ಮಾಹಿತಿ ಇದೆ ಸರ್. ಆ ಟಬ್ಬಲ್ಲಿ ಏನಿರೋ ಲಕ್ಷಾಂತರ ರೂಪಾಯಿ ದುಡ್ಡು ಹೋಗುತ್ತೆ ಸರ್. ಅದನ್ನ ನಾನು ಒಬ್ಬ ಸ್ಟಾಫ್ ಹತ್ರ ಹೇಳಿದ್ದೀನಿ ಸರ್, ಈ ತರ ನಡಿಬಾರ್ದು, ಹೋದ್ಸಲಿ ಹಿಂಗ್ ಆಗೈತೆ ಅಂತ ಹೇಳಿ ಹೋಗಿದ್ದೀನಿ. ಬೇಕಾದ್ರೆ ಡೌಟ್ ಇದ್ರೆ ಬಂದು ಕುತ್ಕೊಳ್ಳಿ ಅಂತ ಹೇಳ್ತಾರೆ, ನಮ್ಗೆ ಉಡಾಫೆ ಉತ್ತರ ಕೊಡ್ತಾರೆ
ಯಾವ ಗಾಡಿ ತಗೊಂಡು ಹೋಗ್ತಾರೆ ಸರ್?
ಸರ್. ಯಾವ್ದಾದ್ರು ಒಂದು ಕಾರ್ಗಳು ಮದಿ ನಿಲ್ಸ್ಕೊಂಡಿರ್ತಾರೆ ಸರ್, ಅವ್ರಿಗೆ ಯೋಗ್ಯವಾದ ಅವ್ರಿಗೆ ಅನುಕೂಲ ಆದಂತ ಕಾರ್ಗಳು ಇರ್ತೈತೆ, ಅದನ್ನ ಇದ್ ಮಾಡ್ಕೋತಾರೆ. ಇವೆಲ್ಲ ಇಲ್ಲಿ ಜಿಲ್ಲಾ ಉಸ್ತುವಾರಿಯಾಗಿ ಈಗ ಪ್ರಭಾರವಾಗಿ ಬಂದಿರೋ ಸುಮಿತ್ರಾ ಅವರು ಜಿಲ್ಲಾ ಉಸ್ತುವಾರಿಯಾಗಿ ಪ್ರತಿ ಸಲಿನೂ ಬರ್ತಾರೆ ಸರ್ ಇಲ್ಲಿ ಎಣಿಕೆಗೆ. ಅವ್ರ ಮುಂದೆನೆ ಇವೆಲ್ಲ ನಡೆಯೋದು ಸರ್ ಘಟನೆ. ಅವ್ರಿಗೆ ಎಫ್ ಐ ಆರ್ ಕಂಪ್ಲೇಂಟ್ ಕೊಟ್ಟಿರೋದೇನು ಅಂದ್ರೆ ಅವ್ರು ಏನ್ ಸೇಫ್ ಆಗ್ಬೇಕೋ ಅಷ್ಟಕ್ಕೆ ಮಾತ್ರ ಕಂಪ್ಲೇಂಟ್ ಕೊಟ್ಟವ್ರೆ. ಅವ್ರ ಕಣ್ಮುಂದೆ ಪ್ರತ್ಯಕ್ಷವಾಗಿ ನಡೆದ ಘಟನೆ ಯಾವುದನ್ನು ಅಲ್ಲಿ ಉಲ್ಲೇಖ ಮಾಡಿಲ್ಲ ಸರ್ ಅಲ್ಲಿ.
ಅಲ್ಲ, ಅಂದಾಜು ಎಷ್ಟು ಹಗರಣ ಆಗಿರ್ಬೋದು?
ಸರ್ ಸುಮಾರು ಒಂದು ಹತ್ತು ಲಕ್ಷದ ಮೇಲೆ ಸರ್. ಆ ತನಿಖೆ ನೋಡ್ರೆ ಇನ್ ಹಿಂದೆದೆಲ್ಲ ಸುಮಾರು ಲಕ್ಷಗಳು ಹೋಯ್ತು ಸರ್.
ಹಿಂದೆ ಹಿಂದೆ ಎಲ್ಲ ಸೇರ್ಕೊಂಡ್ರೆ.
ಇವಾಗ ನೀವೇನೇ ಲೆಕ್ಕಾಚಾರ ಮಾಡಿ ಇಪ್ಪತ್ತು ಲಕ್ಷ ಮಿನಿಮಮ್ ಅಂತ ಹಾಕೊಂಡ್ರು ಸರ್, ಈಗ ಹತ್ತು ಲಕ್ಷ ಅಕೌಂಟ್ ಹೋಯ್ತಾ ಐತೆ ಅಂದ್ರೆ ಹತ್ತತ್ತು ಲಕ್ಷ ಅಂದ್ರೆ ವರ್ಷಕ್ಕೆ ನಲ್ವತ್ತು ಲಕ್ಷ ಆಯ್ತು ಸರ್. ಬೇರೆ ತರದಲ್ಲೆಲ್ಲ ಇದೆ ಸರ್ ಇಲ್ಲಿ, ಇದೊಂದೇ ಉಂಡಿದಲ್ಲ, ಇದೊಂದು ದೊಡ್ಡ ಮಟ್ಟದ್ದು, ಬೇರೆ ತರದಲ್ಲೆಲ್ಲ ಇದೆ. ಯಾರ ದಾನಿಗಳು ಮಾಡೋ ಕೆಲಸ ಕಾರ್ಯಗಳನ್ನ ಇವರು ಬಿಲ್ ಹಾಕಿಸ್ಕೊಂಡು ನಿರ್ಮಿತಿ ಕೇಂದ್ರದಿಂದ ಎಸ್ಟಿಮೇಟ್ ಮಾಡ್ಕೊಂಡು ಕೆಲ್ಸಗಳದೆಲ್ಲ ಅವ್ರು ಬಿಲ್ ಅಮೌಂಟ್ ಮಾಡ್ಕೋತಾರೆ. ಕೆಲ್ಸಕ್ಕೆ ಬರ್ದಿದ್ದು ಯಾವ್ದೋ ವೈಟ್ ಪೇಂಟ್ ಮಾಡ್ಬಿಟ್ಟು ಲಕ್ಷಾಂತರ ರೂಪಾಯಿ.
ಅದೆಲ್ಲ ಬಿಡಿ, ಈಗ ಸಮಿತಿ ಬಂದಿದೆ, ಅದ್ ಯಾವ್ದಕ್ಕೂ ಅವಕಾಶ ಕೊಡಲ್ಲ.
ಅಲ್ಲಿ ಸಮಿತಿ ಇಲ್ದಾಗ ಇವೆಲ್ಲ ನಡೆಯ ಸರ್ ಘಟನೆ.
ಇನ್ ಮುಂದೆ ಅವೆಲ್ಲ ಯಾವ್ದು ಆಗಲ್ಲ.
ಸಮಿತಿ ಇಲ್ದಾಗ ಇಷ್ಟೆಲ್ಲ ಘಟನೆಗಳು ನಡೆದಿದೆ ಸರ್.
ಈಗ ಇರ್ಲಿಲ್ಲ, ಆ ತರ ಆಗಿದೆ.
ಈಗ ಸಮಿತಿ ಬಂದ್ಮೇಲೆ ಸ್ವಲ್ಪ ಅವ್ರಿಗೆ ಇರುಸು ಮುರುಸು ಆಗ್ಬಿಟ್ಟಿದೆ, ಏನು ಕೆಲಸ ಮಾಡಕ್ ಆಯ್ತಿಲ್ಲ ಅವ್ರಿಗೆ.
ಆಗ್ತಿಲ್ಲ, ಇನ್ ಮುಂದೆ ಆ ಕೆಲ್ಸಗಳು ಆಗೋದು.
ತನಿಖೆ ಮಾಡಕ್ ರೆಡಿ ಅವರೇ ಸರ್. ಇಲ್ಲಿ ಯಾವ್ದನ್ನು ಸಾಕ್ಷಿಗಳು ಅವ್ರಿಗೆ ಒದಗಿಸ್ಕೊಡ್ತಿಲ್ಲ ಸರ್ ಈ ಇದ್ರಲ್ಲಿ ಇವುಗಳು.